Welcome to my YouTube channel. ಇವತ್ತು ನಾನೇನೆಂದರೆ, ನಿಮ್ಮ ಮನೇಲಿರೋ ಮಗುಗೆ ನೆಗಡಿ ಅಥವಾ ಶೀತ ಅಥವಾ ಕೆಮ್ಮಾಗಿದೆಯಾ, ಮಗು ಚೆನ್ನಾಗಿ ಹಾಲನ್ನ ಜೀರ್ಣ ಮಾಡಿಕೊಂಡು ಕುಡಿದು ದಪ್ಪ ಆಗಬೇಕಾ? ಹಾಗಿದ್ರೆ ಈ ಥರ ಹೋಮ್ ರೆಮಿಡಿ ನೀವೇ ಮಾಡಿ ಮನೇಲಿ. ಇದು ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಇದು ಹಿಂದಿನ ಕಾಲದಿಂದ ನಡೆದು ಬಂದಿದೆ, ಆದ್ದರಿಂದ ಇದನ್ನು ಉಪಯೋಗಿಸ್ಬೋದು. ಇದಕ್ಕೆ ಬೇಕಾಗಿರೋದು ಒಂದು ಗಂಧದ ಕಲ್ಲು. ಇದು ಮೀಶೋದಲ್ಲಿ ಸಿಗುತ್ತೆ, ಗಂದಿಗೆ ಅಂಗಡಿಲಿ ಸಿಗುತ್ತೆ. ಮತ್ತು ನಿಮ್ಮ ಎದೆ ಹಾಲು ನಿಮ್ಗೆ ಎಷ್ಟು ಬೇಕು ತಗೊಳ್ಳಿ. ಮತ್ತು ಜಾಯಿಕಾಯಿ ಅಂತ ಬರುತ್ತೆ, ಇದು ಕೂಡ ಗಂದಿಗೆ ಅಂಗಡೀಲಿ ಸಿಗುತ್ತೆ. ಇದನ್ನು ಫಸ್ಟು ಜಾಯಿಕಾಯಿನ ತಗೊಂಡು ಚೆನ್ನಾಗಿ ತೊಳೆದು ವಾಶ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟು ನೀವು ಸ್ವಲ್ಪ ಬಿಸಿಲಲ್ಲಿ ಒಣಗಿಟ್ಕೊಳ್ಳಿ, ಯಾಕಂದರೆ ಧೂಳಿರುತ್ತೆ ಅಂತ. ನೆಕ್ಸ್ಟು ನಿಮ್ಮದು ಸ್ವಲ್ಪ ಎದೆ ಹಾಲು ಹಾಕಿ ಆ ಜಾಯಿಕಾಯಿನ ಗಂಧದ ಥರ ತೇಯಬೇಕು. ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಖಾಲಿ ಕೂಡ ಆಗಿದೆ. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಹಾಲೊಟ್ಟೆಲಿ ಮಗು ಕೊಡೋದ್ರಿಂದ ಆ ಜೀರ್ಣಕ್ರಿಯೆ ಶಕ್ತಿ ಚೆನ್ನಾಗಾಗುತ್ತೆ ಮತ್ತು ಹಾಲನ್ನ ಚೆನ್ನಾಗಿ ಅದು ಫೀಡ್ ಮಾಡುತ್ತೆ. ಆದ್ದರಿಂದ ಮತ್ತು ಹಾಲು ಕುಡಿದ ಮೇಲೆ ಕೊಟ್ಟರೆ ವಾಮಿಟ್ ಆಗೋ ಸಾಧ್ಯತೆ ಇರುತ್ತೆ, ಬಟ್ ಭಯ ಪಡೋ ಅವಶ್ಯಕತೆ ಇಲ್ಲ. ಆದಷ್ಟು ಖಾಲಿ ಹೊಟ್ಟೆಲಿ ಕೊಡೋಕ್ಕೆ ಟ್ರೈ ಮಾಡಿ. ಇದರಿಂದ ಮಗು ಜೀರ್ಣಕ್ರಿಯೆ ಶಕ್ತಿ ಚೆನ್ನಾಗಾಗೋದ್ರಿಂದ ಮಗು ದಪ್ಪ ಕೂಡ ಆಗುತ್ತೆ. ಇದನ್ನು ನಮ್ಮ ಕಡೆ ಎಲ್ಲ ದಪ್ಪ ಆಗುತ್ತೆ, ಮೈ ಕಟ್ಟುತ್ತೆ ಅಂತ ಎಲ್ಲ ಕರೀತಾರೆ. ಸೊ ಇದನ್ನು ಯೂಸ್ ಮಾಡಿ. ಇದನ್ನು ಒಳ್ಳೇಲಿ ಕೂಡ ಯೂಸ್ ಮಾಡ್ಬೋದು. ಅದು ತೇದಿರೋದನ್ನ ಹಾಲು ಜೊತೆಗೆ ಮಿಕ್ಸ್ ಮಾಡಿ ಮಗುಗೆ ಕೊಡ್ಬೋದು. ಅಥವಾ ಟಾನಿಕ್ದು ಡಬ್ಬದಲ್ಲಿ ಟಾನಿಕ್ ಹಾಕೋಕ್ಕೆ ಬರುತ್ತಲ್ಲ, ಅದ್ರಲ್ಲಿ ಕೂಡ ನೀವು ಅದನ್ನು ಹಾಕ್ಬೋದು. ಇದರಿಂದ ಗುಡ್ ರಿಸಲ್ಟ್ ಕೂಡ ಬರುತ್ತೆ. Thanks for the watching. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.